ಒಂದು ಪಾಕ್ ಪರ ಘೋಷಣೆ, ಇನ್ನೊಂದು ರಾಮೇಶ್ವರಂ ಕೆಫೆ.
ಈಗ ದಬೋಳ್ಕರು, ಗೌರಿ ಲಂಕೇಶು ಅಥವಾ ಕಲಬುರ್ಗಿ ಮರ್ಡರ್ ಕೇಸ್ಗಳು, ಅದು ಕೂಡ ಟೆರರಿಸ್ಟ್ ಆಕ್ಟೆ. ಇದು ಈ ತರ ಮಾಡುವಂಥದ್ದು ಕೂಡ ಟೆರರಿಸ್ಟ್ ಆಕ್ಟೆ.
ದಕ್ಷಿಣ ಕನ್ನಡದ ಮಟ್ಟಿಗೆ ಒಂದು ಆರೋಪ ಇದೆ, ಸರ್ಕಾರ ಯಾವುದೇ ಬರಲಿ ಇಲ್ಲಿ ಮಾತ್ರ ಸಂಘ ಪರಿವಾರದ್ದೇ ಆಡಳಿತ, ಆ ಆಡಳಿತದ ಕಪಿಮುಷ್ಟಿಯಿಂದ ಯಾರೂ ತಪ್ಪಿಸ್ಕೊಳ್ಳೋಕ್ಕಾಗೋದಿಲ್ಲ. ಬಂಧಿತರು ಕೂಡ ಒಂದು ಸಮುದಾಯಕ್ಕೆ ಸೇರಿರೋದ್ರಿಂದ ಸಹಜವಾಗಿ ಒಂದು ಅನುಮಾನಗಳು ಬರುತ್ತೆ.
ಈಗ ಮಹಾತ್ಮ ಗಾಂಧಿಯವರ ಹತ್ಯೆ ಆಯ್ತಲ್ಲ, ಅದು ಒಂದು ಉಗ್ರವಾದದ ಚಿಂತನೆಯಿಂದನೇ ಆಗಿರುವಂತದ್ದು. ಅದಕ್ಕೋಸ್ಕರ ಎಲ್ಲ ಹಿಂದೂಗಳು ಏನೋ ಎಲ್ಲರೂ ಕೂಡ ಉಗ್ರವಾದಿಗಳ? ಸಿಖ್ ಇಂದಿರಾ ಗಾಂಧಿಯವರ ಹತ್ಯೆ ಆಯ್ತು, ಅದೇನು ಎಲ್ಲಾ ಸಿಖ್ಗಳು ಉಗ್ರವಾದಿಗಳ? ರಾಜೀವ್ ಗಾಂಧಿಯವರ ಹತ್ಯೆ ಆಯ್ತು, ಎಲ್ಲ ತಮಿಳರೆಲ್ಲರೂ ನಾವು ಉಗ್ರವಾದಿ ಅಂತ ಹೇಳಕ್ ಆಗ್ತದ?
ನಿಮಗೆ ವಿರೋಧ ಪಕ್ಷಕ್ಕಿಂತ ಹೆಚ್ಚು ವಿರೋಧ ನಿಮ್ಮ ಪಕ್ಷದ ಒಳಗೆ.
ಅವರು ಇಸ್ಲಾಮಿನ ಒಂದು ದೇಶ ಆಗ್ಬೇಕು ಅಂತ, ಮತ್ತು ನಮ್ಮ RSS ಅವರು ಹಿಂದೂ ದೇಶ ಆಗ್ಬೇಕು ಅಂತ. ಸೊ ಅವ್ರಿಗೆ ಒಂದೇ ನಾಣ್ಯದ ಎರಡು ಮುಖಗಳು.